ಆ ಬಡಪಾಯಿ ಮಹಿಳೆಯು ಒಂದು ಹೊತ್ತು ಕೂಲಿಗಾಗಿ ಬೆಳಗ್ಗೆ 7ರಿಂದ ಸಾಯಂಕಾಲ 6 ಗಂಟೆಯವರೆಗೆ ಬಜಾಜ್ ಅರ್ತ್ ಲಿಮಿಟೆಡ್ ಎಂಬ ಕಂಪನಿಯಲ್ಲಿ ಕೆಲಸವನ್ನ ಮಾಡುತ್ತಾರೆ. ಆ ವಿಧಿಯಾಟ ಬಲ್ಲವ್ರು ಯಾರು ಗೊತ್ತಾ? ತಾನೊಂದು ಬಗೆದರೆ ವಿಧಿಯೊಂದು ಬಗೆದಿತ್ತು ಎನ್ನುವ ಹಾಗಿದೆ. ಹೌದು ವೀಕ್ಷಕರೇ, ಕಲಬುರಗಿ ತಾಲೂಕಿನ ಕೆರೂರು ಗ್ರಾಮದ ಪಕ್ಕದಲ್ಲಿರುವಂತಹ ಬಜಾಜ್ ಅರ್ತ್ ಲಿಮಿಟೆಡ್ ಕಂಪನಿಯಲ್ಲಿ ಬೆಳಗ್ಗೆಯಿಂದ ದುಡಿದು ಸುಸ್ತಾಗಿ ಉಸಿರು ಬಿಟ್ಟು ಮನೆಯ ಕಡೆಗೆ ಹೋಗುವಾಗ ದ್ವಿಚಕ್ರ ವಾಹನ ಹಾಗೂ ಕ್ರೋಜರ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಕ್ರೋಜರ್ ಗುಂಡಿಗೆ ಬಿದ್ದು ಸುಮಾರು 8ರಿಂದ 10 ಮಹಿಳೆಯರಿಗೆ ಗಾಯವಾಗಿದೆ. ಇನ್ನು ಒಬ್ಬ ಪ್ರಾಣನೇ ಕಳೆದುಕೊಂಡಿದ್ದಾನೆ. ಕೆಲವು ಮಹಿಳೆಯರಿಗೆ ತಲೆಭಾಗಕ್ಕೆ ತುಂಬಾನೇ ಪೆಟ್ಟಾಗಿದ್ದು, ಇನ್ನು ಕೆಲವರಿಗೆ ಕೈಗಳಿಗೆ ಹಾಗೂ ಬೆನ್ನಿಗೆ ಭಾಗಕ್ಕೆ ಪೆಟ್ಟಾಗಿವೆ. ಸುಮಾರು 5 ವರ್ಷದಿಂದ ಬಜಾಜ್ ಅರ್ತ್ ಕಂಪನಿಯಲ್ಲಿ ದುಡಿಯುವಂತ ಮಹಿಳೆಯರಿಗೆ ಕೇವಲ 750 ಪ್ರತಿದಿನ ಸಂಬಳವನ್ನ ಕೊಡಲಾಗುತ್ತದೆ. ಆದ್ರೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿರುವಂತ ಮಹಿಳೆಯರ ಹತ್ತಿರ ಒಂದು ಬಿಡಿಗಾಸು ಇಲ್ಲ. ಆಸ್ಪತ್ರೆಯ ಬಿಲ್ ಕೇಳಿದಾಗ ನಮ್ಮ ಕಂಪನಿಯವರು ಕಟ್ಟುತ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಬಜಾಜ್ ಕಂಪನಿಯ ಅಧಿಕಾರಿ ಬಂದು ಕೇವಲ 30,000 ಕೊಟ್ಟು ಕೈ ತೊಳ್ಕೊಂಡಿದ್ದಾರೆ. ಆಸ್ಪತ್ರೆಯ ಬಿಲ್ ಇನ್ನು ಭರಿಸಬೇಕು ಎಂದಾಗ ಬಜಾಜ್ ಕಂಪನಿ ಅಧಿಕಾರಿ ಮಹಿಳೆಯರ ಕಡೆ ಬೆರಳನ್ನ ತೋರಿಸಿದ್ದಾನೆ. ಆಸ್ಪತ್ರೆಯ ಬಿಲ್ ಕಟ್ಟಲು ಪರದಾಡುತ್ತಿರುವಂತ ಮಹಿಳೆಯರು ಇಂತಹ ಕಂಪನಿಯ ವಿರುದ್ಧ ಕ್ರಮ ಯಾವಾಗ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ.
ಸುಮಾರು ಒಂದು ನಮ್ಮ ಬಜಾಜ್ ಅರ್ತ್ ಪ್ರೈವೇಟ್ ಲಿಮಿಟೆಡ್ ಏನು ಕೇರೂರ್ ಹತ್ರ ಫ್ಯಾಕ್ಟ್ರಿ ಆಗಿದೆ ಸರ್, ಆಲ್ಗೂಡ್ ಗ್ರಾಮ ಪಂಚಾಯತಿ ಒಳಗಡೆ ಬರುತ್ತೆ. ಆ ಕಂಪ್ನಿ ಒಳಗಡೆ ಸುಮಾರು ಸುತ್ತಮುತ್ತಿನ ಒಂದು 4 ಹಳ್ಳಿ ಜನರು ಡೈಲಿ ಕೆಲಸ ಹೋಗೋದು ಬರೋದು ಮಾಡ್ತಾರೆ ಸರ್. ಅದರಲ್ಲಿ ಮಹಿಳೆಯರು ತುಂಬ ಸಂಖ್ಯೆಯಲ್ಲಿದ್ದಾರೆ. ಸೊ ಆ ಥರ ನಮ್ಮ ಅರಸೂರು ಗ್ರಾಮದಲ್ಲಿ ಒಂದು 2 ಕ್ರೂಸರ್ ಅಂದರೆ ಸುಮಾರು ಒಂದು 30ರಿಂದ 40 ಜನ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಸರ್. ಊರ್ಲಿಂದ ಕೆಲಸದಿಂದ ಹೋಗೋದು ಬರೋದು. Then ನಿನ್ನೆ ಏನು ಮಾತ್ರ ಕೆಲಸ ಮುಗಿದ 6:10ಗೆ ಎಕ್ಸಿಟ್ ಆಗಿದ್ದಾರೆ. 6:20 ಸುಮಾರು ಕೇರೂರು ಟು ಹರ್ಸೂರು ತಾಂಡ ನಡ್ಬರ್ಕ ಒಂದು ಟೂ ವೀಲರು ಮತ್ತು ಕ್ರೂಸರ್ ಮುಖಾಮುಖಿ ಡಿಕ್ಕಿಯಾಗಿ ಆ ಒಂದು ಸ್ಥಳದಲ್ಲೇ ಸಾವಾಗಿದೆ. ಇನ್ನೊಂದು ಏನದ ಅಂದರೆ ಕ್ರೂಸರ್ಲಿದ್ದ ಹೆಣ್ಣು ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಗಂಭೀರವಾಗಿ ಗಾಯ ಆಗಿದೆ. ಗಂಭೀರ ಅಂದರೆ ಕೆಲವೊಬ್ರದ್ದು ಮುಂಡಾ ಫ್ರ್ಯಾಕ್ಚರ್ ಆಗಿದೆ, ನೀ ಫ್ರ್ಯಾಕ್ಚರ್ ಆಗಿದೆ, ಹೆಡ್ ಇಂಜುರಿ ಭಾಳ ಆಗಿದೆ. ತೋ.
ಈ ಥರದ ಘಟನೆ ಆಗಿದೆ. ಸೊ ಇದು ಸ್ವಲ್ಪ ನಮ್ಮ ಏನಂತಾರೆ, ನಮ್ಮ ಬಜಾಜ್ ಅರ್ತ್ ಪ್ರೈವೇಟ್ ಲಿಮಿಟೆಡ್ ಏನು ಮ್ಯಾನೇಜ್ಮೆಂಟ್ ಅದ ಥೋಡ ಗಂಭೀರವಾಗಿ ಪರಿಗಣಿಸಿ ಅವ್ರಿಗೆ ನಾವು ಮಾತಾಡಿದೇವೆ ರೀ. ಅವ್ರು ನಿನ್ನೆ ಬಂದು ಒಂದೊಂದು 40,000 ಡಿಪಾಸಿಟ್ ಮಾಡಿ ಹೋಗಿದ್ದಾರೆ. ನಂತರ ಇವತ್ತು ಮುಂಜಾನೆ ಕೇಳಿದೆ ಅವರಿಗೆ, ಸರ್ ಒಂದು ಮುಂದಿನ ಪರಿಹಾರ ಹೇಗ್ರಿ ಅಂತ ನಮ್ಮ GM ಅವ್ರಿಗೆ ಮಾತಾಡಿದ್ರೆ, ನೀವು ಮ್ಯಾನೇಜ್ಮೆಂಟ್ ಅವ್ರಿಗೆ ಮಾತಾಡ್ರಿ ಅಂದ್ರೆ ನಾವಾರ ಆನ್ಸರ್ ಕೊಡ್ತಾ ಇದ್ದಾರೆ. 40,000 ಯಾವುದೇ ರೀತಿಲಿ ಏನೂ ಆಗೋದಿಲ್ಲ ಸರ್. ನಾವು ಹೇಳುತ್ತೇವೆ ಮಾನವೀಯತೆ ದೃಷ್ಟಿಯೇ ತಿಳ್ಕೊರಿ, ಏನಂತಾರೆ ನಿಮ್ಮಲ್ಲಿ ಸರಿ ಸುಮಾರು ಒಂದು 3 ವರ್ಷ, 4 ವರ್ಷ, 5 ವರ್ಷದಿಂದ ಅವರು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ತುಂಬ ನಿಮ್ಮ ಹತ್ರ ESI card ಇದ್ರೆ ಕೂಡ ಅದರಿಂದ ಭೀ ಕ್ಲೈಮ್ ಮಾಡ್ಕೋತಾರೆ. ಮತ್ತು ಯಾವುದೇ ರೀತಿಲಿ ಇವ್ರು ಇಷ್ಟು ಕಡು ಬಡವರು ಇದ್ದಾರೆ ಸರ್. ಇವತ್ತು ಮುಂಜಾನೆ ಕೆಲಸ ಮಾಡಿದ್ರೆ ಸಂಜೆ ಊಟ ಸಿಗ್ತದೆ. ಆ ಥರ ನಮ್ಮಲ್ಲಿ ಏನಂತಾರೆ ಸರ್, ಕಡು ಬಡವರು ಅದಾರ ಸರ್.
ಕಡು ಬಡವರು.
ಸೊ ಹಾಗಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನಂದ್ರೆ, ಇವರು ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ಜೊತೆ ಏನು ಮಾತಾಡ್ತೀರಿ, ಯಾರಿಗೆ ಏನು ಮಾತಾಡ್ತೀರಿ, ಲೇಬರ್ ಕೋರ್ಟಿಗೆ ಏನು ಮಾತಾಡ್ತೀರಿ ಮಾತಾಡಿ ಇವರಿಗೆ ಏನದ ಹಾಸ್ಪಿಟಲ್ ವೆಚ್ಚ ಇಂದ ತುಂಬಬೇಕಂಬೋದು ಕಳಕಳಿ ವಿನಂತಿ ಸರ್. ಈಗ ಇವ್ರ ಹತ್ರ ಸಿಕ್ಕಾಪಟ್ಟೆ ಬಿಲ್ ಆಗಿದೆ ಸರ್. ಇವ್ರ ಹತ್ರ 1 ರೂಪಾಯಿನೂ ಇಲ್ಲ ಸರ್. ಒಂದು ರೂಪಾಯಿ ನಯಾ ಪೈಸೆ ಇಲ್ಲ ಸರ್ ಇವ್ರು ಬಿಲ್ ಪೇ ಮಾಡ್ಬೇಕಂದ್ರೆ. ಇವಾಗ ಡಿಸ್ಚಾರ್ಜ್ ಆಗಂತಂದ್ರೆ ಇವ್ರಿಗೆ ಒಬ್ಬೊಬ್ರಿಗೆ 7,000, 6,000, 10,000 ಬಿಲ್ ಮಾಡಿಕೊಟ್ಟಿದ್ದಾರೆ ಸರ್. ಎಲ್ಲಿದ್ದು ಕಟ್ಬೇಕು ಸರ್? ನಿನ್ನೆ ನೈಟ್ 6:20ಕ್ಕಾಗಿದೆ. ಇವತ್ತು ಎಷ್ಟು ಗಂಟೆ ಆಗಿದೆ ಸರ್? 3:30 ಆಗಿದೆ. ಇಲ್ಲಿ ತನಕ ಒಬ್ಬೊಬ್ರು 7-8 ಸಾವಿರ ಡಿಸ್ಚಾರ್ಜ್ ಬಿಲ್ ಕೊಡ್ತಾ ಇದ್ದಾರೆ ಸರ್. ಎಲ್ಲಿದ್ದು ಕಟ್ಬೇಕು ಸರ್? ಸೊ ಹೀಗಾಗಿ ಕಳಕಳಿ ಮನವಿ ಇದೆ ಸರ್. ನೀವು ಯಾರಿಗೆ ಏನು ನಮಗೆ ಏನಂತಾರೆ ಸರ್, ದೃಢವಾದ ನಂಬಿಕೆ ಅದ ನನ್ನ ಮೀಡಿಯಾ ಮ್ಯಾಗ ಅದ ಸರ್. ಹಾಗಾಗಿ ತಮ್ಮಲ್ಲಿ ಕಾಲ್ ಮಾಡಿ ಕನವರಿಕೆ ಏನಂದ್ರೆ ಕಳವಳಿಕೆ ಏನಂತಾರೆ, ನಿಮ್ಮ ಮ್ಯಾಗ ನಂಬಿಕೆ ಇಟ್ಟಿದೆ ಸರ್. ಏನು ಮಾಡ್ತೀರಿ ನೋಡಿ, ಎಲ್ಲಿ ಇದು ನ್ಯೂಸ್ ಮುಟ್ಟಿಸ್ತಾರೆ ನೋಡಿ, ಏನು DC ಅವ್ರಿಗೆ ಮುಟ್ಟಿಸ್ತೀರಿ, ಯಾರಿಗೆ ಮುಟ್ಟಿಸ್ತೀರಿ ಮುಟ್ಟಿಸಿ ಇದೆಲ್ಲ ಕ್ಲಿಯರ್ ಮಾಡ್ಕೊಡೋ ಅಂತ ಇದು ಪರಿಹಾರ ಕೊಡಿಸ್ಬೇಕಂತ
ಮ್ಯಾನೇಜ್ಮೆಂಟ್ ನಿಮ್ ಜೊತೆ ಸಂಪರ್ಕ ಮಾಡಿಲ್ಲ?
ಸಂಪರ್ಕ ಸರ್ ನಿನ್ನೆ ಮಾಡಿದ್ ಸರ್, ಇವತ್ತು ಮಾಡಲಾಗ್ಯಾರ ಸರ್. ಇವತ್ತು ನಾವಾರ ಅದೇ ಇದು ಹೊರಗಾಗಿದೆ, ಕಂಪ್ನಿ ಒಳಗಡೆ ಆಗಿಲ್ಲ, ಹೊರಗಾಗಿದೆ ಅಂತಾರೆ.
ಏನಂತಾರೆ?
ಜಸ್ಟ್ 10 ನಿಮಿಷ ಡಿಫ್ರೆನ್ಸ್ ಅಂದ್ರೆ ಇವ್ರು
ಇಲ್ಲ, ಈಗ ಅವ್ರು ಆನ್ ಡ್ಯೂಟಿ ಮೇಲೆ ಇದ್ರಲ್ಲ, ಆನ್
ಆನ್ ಡ್ಯೂಟಿ ಮನೆಗೆ ಮುಟ್ಟಿದಿಲ್ಲ ಸರ್, ಹೊಂಟಾರ ಸರ್.
ಸರ್, ಮತ್ತೆ ಡ್ಯೂಟಿ ಮುಗಿಸ್ಕೊಂಡಾರ ಹೊಂಟಾರ.
ಇನ್ನ ಮನೆಗೆ ಮುಟ್ಟಿದಿಲ್ಲ ಸರ್. ಮನೆ ಇನ್ನ 5 ಕಿಲೋಮೀಟರ್ ದೂರ ಇದೆ ಸರ್. ಇನ್ ಬಿಟ್ವೀನ್ ಆಕ್ಸಿಡೆಂಟ್ ಆಗಿದೆ ಸರ್. ఏంದ ಹಾಸ್ಪಿಟಲ್ ವೆಚ್ಚ ಬರ್ಸ್ಕೊಟ್ರು ಸಾಕು ಸರ್. ಅದಕ್ಕೆ ಬಿಟ್ಟು ಮತ್ತೆ ನಮಗೆ
ಇಲ್ಲ, ಇನ್ ಕೇಸ್ ಕೊನೆಯದಾಗಿ ನಿಮ್ ನೆಕ್ಸ್ಟ್ ಏನ್ ಫರ್ದರ್ ಸ್ಟೆಪ್ ಏನಂತ?
ಸ್ಟೆಪ್ ಏನಿಲ್ಲ ಸರ್. ಅದೇ ನಮ್ಮ ಅವ್ರದ್ದು ಏನಿದ್ರು ಭೀ ನಮ್ದು ಇದ್ರಿದೆ ಅಂತ ಡಿಸ್ಚಾರ್ಜ್ ಮಾಡ್ಕೊಂಡು ಹಾಸ್ಪಿಟಲ್ ತೋರಿಸ್ರು ಸಾಕು ಸರ್. ಮತ್ತೇನು ಅವ್ರಿಂದ ಏನು ಯಾವುದೇ ಥರದ ಎಕ್ಸೆಪ್ಟೇಷನ್ ಇಲ್ಲ ಸರ್.
ಅವ್ರ ಹಾಸ್ಪಿಟಲ್
ಅದಕ್ಕೆ ಫರ್ದರ್ ಸ್ಟೆಪ್
ಇವ್ರ ಹತ್ರ ಯಾವುದೇ ರೀತಿಯ ಯೂನಿಯನ್ ಹೋಗ್ತೇವೆ ಸರ್. ಮುಂದೆ ಲೇಬರ್ ಯೂನಿಯನ್ ಹೋಗ್ತೇವೆ ಮುಂದೆ ಸರ್. ಕಾನೂನು ಯಾಕೆ ಬೇಕಂತ ನೋಡಮ್, ಸಲಹೆಗಾರಿಗೆ ಮಾತಾಡಿ ತಗೋತೇವೆ ಸರ್.
ಎಷ್ಟು ಜನ ಎಂಪ್ಲಾಯ್ ಜನ ವರ್ಕ್ ಮಾಡ್ತಾರೆ?
ಅಲ್ಲಿ ಸುಮಾರು ಇದ್ದಾರೆ ಅಲ್ಲಿ ಒಳಗಡೆ ಇದೆ ಇಲ್ಲ ಸರ್, ಒಳಗಡೆ ಇಲ್ಲ.
ಯೂನಿಯನ್ ಇದೆಯಾ ಇಲ್ವಾ ಅಲ್ಲಿ? ಇಲ್ವಾ?
ನಾವು ಇಲ್ಲಿ ಗುಲ್ಬರ್ಗ ಇದ್ರಲ್ಲಿಂದ ಮಾತಾಡೋದು sir.
ಇಲ್ಲ, ಇದ್ದಾರೆ ಅಂತಂದ್ರೆ ಅವ್ರಿಗೆ ಕಂಪಲ್ಸರಿ PF, ESI ಮತ್ತೆ ಹೆಲ್ತ್ ಇನ್ಶೂರೆನ್ಸ್
ಅಲ್ಲ, ಅಲ್ಲಿ.
Sir PF some sir ಸ್ವಲ್ಪ ಸರ್ ESI ನಮ್ಗೆ ಗೊತ್ತಿಲ್ಲ ಸರ್, ಅದಾನೋ ಇಲ್ಲೋ.
ಇವೆಲ್ಲ ಮಾಡ್ಸಿರ್ಬೇಕು.
ನಾವು ಇವತ್ತು ಮಾರ್ನಿಂಗ್ ಫೋನ್ ಹಚ್ಚಿದ್ದೇವೆ ಸರ್. ESI ಅದ ಇಲ್ಲ ಅಂತ ಸ್ವಲ್ಪ ಹೇಳಿ ಅಂತಂದ್ರೆ ಇನ್ನೂ ತನಕ ಅವ್ರು ರೀಕಾಲ್ ಮಾಡಿಲ್ಲ ಸರ್ ನಮಗೆ.
ಅಂದ್ರೆ ಸ್ಯಾಲ್ರಿ ಯಾವ ಬೇಸಿಸ್ ಮೇಲೆ ಮಾಡ್ತಾರೆ?
ಸ್ಯಾಲ್ರಿ ಅಕೌಂಟ್ ಬೇಸೇ ಮಾಡ್ತಾರೆ ಸರ್, ಅಕೌಂಟ್ ಬೇಸೇ ಮಾಡ್ತಾರೆ ಸರ್. ಅಕೌಂಟ್ ಸ್ಯಾಲ್ರಿದೇನು ಇಶ್ಯೂ ಇಲ್ಲ sir. But ESI card ನಮಗೆ ನಮ್ಮ ಬಂದ ನಾಲೆಜ್ ಪ್ರಕಾರ ಇಲ್ಲ ಅನ್ನಿಸ್ತದೆ. ಇದ್ದರೆ ಒಳ್ಳೇದೇ ಸರ್. ಅದು ಕಾರ್ಡ್ ಕೊಟ್ಟರೆ ಅದರಿಂದ ಕ್ಲೈಮ್ ಮಾಡ್ಕೋತೀವಿ, ಇಲ್ಲ ಅಂದರೆ ಅದರಿಂದ ವೆಚ್ಚ ಭರಿಸ್ಬೇಕಂತ ಹೇಳ್ತೇವೆ ಸರ್.
ಮುಂದಿನ ಆಕ್ಷನ್ ತಗೋತೀವಿ ಅಂತ ಹೇಳಿ ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ಮೇಲಧಿಕಾರಿ ಮುಂದಿನ ಹೋಗ್ತೀವಿ, ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ.
ಇದು ಏನಂದ್ರೆ ಇದು ರೆಸ್ಪಾನ್ಸ್ ಕೊಟ್ಟಿದ್ದಿಲ್ಲ ಅಂದ್ರೆ ಮತ್ತು ಮುಂದಿನ ಏನಾರ ಕಾನೂನು ಸಲಹೆಗಾರರಿಗೆ ಮಾತಾಡಿ ಮುಂದಿನ ಏನು ಆ್ಯಕ್ಷನ್ ಅಂತ ತೊಗೋತೇವೆ ಸರ್.
ನಿನ್ನೆ ಸಾಯಂಕಾಲ ಕೆರೂರು ಹತ್ರ ಆಕ್ಸಿಡೆಂಟ್ ಆಗಿ ಕ್ರೂಸರ್ ಮತ್ತು ಟೂ ವೀಲರ್ ಮಧ್ಯೆ ಡಿಕ್ಕಿ ಆಗ್ಯದ. ಡಿಕ್ಕಿ ಆದ್ಮೇಲೆ ಅಲ್ಲಿ ಏನಾಗ್ಯದ ಅಂದ್ರೆ ಸ್ಪಾಟಲ್ಲಿ ಟೂ ವೀಲರ್ ಉಳಿದಿರೋದು ಕ್ರೂಸರ್ ಪಲ್ಟಿ ಆಗಿಬಿಟ್ಟು ಅವ್ರು ಏನು ಮಾಡ್ತಾರೆ, ಹಾಸ್ಪಿಟಲ್ ಅಡ್ಮಿಟ್ ಮಾಡಿಬಿಟ್ರು. ಅವ್ರಿಗೆ ಪ್ರೈವೇಟ್ ಹಾಸ್ಪಿಟಲ್ ಇದು ಮನ್ನೂರ್ ಅಂತ ಹೇಳಿ, ಕೆಲವೊಂದು ಬಸವೇಶ್ವರ ಮತ್ತು ಜಿಮ್ಸ್ ಹಾಸ್ಪಿಟಲು. ಈಗ ಮನ್ನೂರು ಹಾಸ್ಪಿಟಲಲ್ಲಿ 8 ಜನ ಅಡ್ಮಿಟ್ ಮಾಡ್ಯಾರ. ಈಗ ಇಲ್ಲಿ 8 ಜನ ಅಡ್ಮಿಟ್ ಆದ, ಕೆಲವೊಬ್ಬರಿಗೆ ಟಾಕಿ ಬಿದ್ದ, ಕೆಲವ್ರಿಗೆ ಹ್ಯಾಂಡ್ ಇಂಜೂರ್ ಅದ, ಕೆಲವೊಬ್ಬರಿಗೆ ತಲೆ ನೋವಾಗ್ಯದ. ಅದ್ರ ಬಗ್ಗೆ ಏನಾಗ್ಯದ, ಅದಕ್ಕೆ ಕ್ಲೇಮ್ ಯಾರು ಮಾಡ್ತಾ ಇಲ್ಲ. ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಕಂಪ್ನಿಯವ್ರು ಅದಾರ. ಇಲ್ಲಿ ಕೇಳಿದ ಪ್ರಕಾರ ನೋಡ್ರೆ ಕಂಪ್ನಿ ಕೆಲವೊಬ್ಬರು 3 ವರ್ಷ ಮಾಡಿ ಮಾಡ್ರ ಹೇಳತ್ತಾರ. ಬಟ್ ಅದ್ರ ಬಗ್ಗೆ ಕಂಪ್ನಿಯವ್ರು ಯಾವ ಅವರಿಗೂ ನಾವು ಇನ್ಫಾರ್ಮ್ ಮಾಡಿದೀವಿ. ಇನ್ಫಾರ್ಮ್ ಮಾಡಿದ್ಮೇಲೆ ಇಲ್ಲ ಮಾನವೀಯತೆ ನನ್ಗೆ ಎಷ್ಟು ಮಾಡ್ಬೇಕು ನಾನು ಮಾಡಿದ್ದೀನಿ, ಆಮೇಲೆ ಅದು ಹೊರಗಡೆ ಆಗ್ಯದ, ಅದು ನಮಗೇನು ಸಂಬಂಧ ಇಲ್ಲ ಅಂತ ಅವ್ರು ಹೇಳತ್ತಾರ. ಇದ್ರ ಬಗ್ಗೆ ಅವ್ರು ಕರೆಕ್ಟಾಗಿ ಕ್ರಮ ತಗೊಂಡ್ರೆ ಭಾಳ ಒಳ್ಳೆಯದು. ಯಾಕಂತಂದ್ರೆ ಮಾನವ ದೃಷ್ಟಿಯಿಂದ ಅವರಲ್ಲಿ ಮಾಡ್ತತ ನಾವು ರಿಕ್ವೆಸ್ಟ್ ಮಾಡ್ತೀವಿ ಅವರಿಗೆ. ಅದಕ್ಕೆ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಇವತ್ತು ಇಷ್ಟು ಜನ ನಿಂತಿದ್ದೀವಿ, ನಾಳೆ ಇನ್ನೂ ಎಷ್ಟು ಜನ ಬರ್ತಾರ. ಆಮ್ಯಾಗ ಇದಕ್ಕೆ ಒಂದು ಎಂಪ್ಲಾಯ್ ಅಂತಂದ್ರೆ ಅವರಿಗೆ PF ಅದ, ES ಅದ, ಎಲ್ಲನೂ ಅದ. ಅದ್ರ ಬಗ್ಗೆ ನೀವು ಮಾಹಿತಿ ನಮಗೆ ಕೊಟ್ಟಿಲ್ಲ ಅಂತಂದ್ರೆ ಅದಕ್ಕೆ ಏನು ಮಾಡೋಕೆ ಮೇಲಧಿಕಾರಿನ ಹೋಗಿ ಚರ್ಚೆ ಮಾಡಿ ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ ಅಂತ ನಮ್ಗೆ ನಿಮ್ಗೆ ತಿಳಿಸ್ತೀವಿ. ನೀವು ನಮ್ಮ ಹೆಸರು ಶ್ರೀಶೈಲ್ ನಡಗಟ್ಟಿ ಅಂತ ಹೇಳಿ, ಕರ್ನಾಟಕ ಪರಿಷತ್ತು ಕಾರ್ಮಿಕರ ಪರಿಷತ್ತು, ಗುಲ್ಬರ್ಗ.
से कर रहे बोले तो सुन रहे नहीं, बनाने लगे अंदर चोरी से बहुत जने के बना रहे। हम लोग का हमको बनो सर, हमको बनो सर बोले तो हमको बनाते ही नहीं कुछ भी।
सैलरी तो अच्छा टाइम टू टाइम देते क्या?
सैलरी देते टाइम पे टाइम, बहुत कुछ करते उधर।
अब हॉस्पिटल में आप एडमिट हो गए, बिल हो गया, कौन भरने वाले कौन, क्या है?
वो हॉस्पिटल में उधर बाहर पड़े तो उनके दोस्तान गिस्तान कोई पड़े तो उनको सब मदद करते, हमारे कौन मदद नहीं करते, अपने अपने लोगों को मदद करते। रूम को दुनिया के 6-6 लाख रुपए का आया उनको बताए, बाहर जाके घूमते गए उनको पड़े तो उनको बताए। इधर हमें गरीबान कर खाने के लिए गए, हमारे कोई आके देख रहे नहीं। मैं 5 साल से कर रहा हूँ सर उधर।
तुम्हारा ESI card नहीं है?
हाँ, कुछ नहीं, कितना करो बोले तो कोई करने वाले नहीं उधर।
ESI card नहीं?
हमारे अकाउंट में डालते सर। हाँ, वहाँ देखो 100-150 लेडीज़ है।
टोटल कितने लोग हैं वहाँ पे?
अभी दुकाले में लेते उनको, नौकाले में छुड़ा देते उनको। अभी कल ऐसे लोगों को बहुत लग गया, अंदर रहने की लेडीज़ को 3 गाड़ी जाते, एक गाड़ी को लग गया, 2 गाड़ी पास हो गए।
आप क्या परमानेंट परमानेंट एम्प्लॉय बोल के दिए क्या?
तो परमिट है उधर।
चुप
नहीं, परमिट उधर हमको छुड़ाते नहीं उन्होंने। 5 साल से उधर ही हूँ मैं। क्या बोला, हमारे खाली था इलाज करके भेजे तो बस हमारे को इलाज हाँ, इलाज का पैसा करके भेजे तो बस, घर में रहते तो हाजिरी डाल दिया तो बस हमारे को, और कुछ नहीं।
इलाज का पैसा।
और हमारे क्या होने का सर। मेरे बच्चे उधर 5 साल से इसमें करती वो लैब में केमिस्ट करती वो। हमको कुछ नहीं, खाली दवाखाने का इलाज का पैसा देते सब का, आराम रहे थोड़ी तो हाजिरी डाल के दें दे, हमारे हमारे काम पे हमको लें दे। कल 7:30 को हुआ, देखो 7 बजे होगा कि देखो 6:30 को इतना।
क्या काम का ख़त्म कर लेके आ रहे थे?
हाँ, ख़त्म कर लेके आ रहे थे सर। हमें 6 बजे वैसे जो बाहर आते से क्या हुआ क्या नहीं कि एकदम गाड़ियाँ पलटी हो के हमारे तो होश ही बिगड़ गई।
आपका टाइमिंग क्या है?
6 बजे सर जी।
नहीं, फर्स्ट स्टार्टिंग।
कौन 9 बजे है, जनरल लेडीज़ आते हैं, सुबह जाते हैं लेडीज़ 7 बजे जाते हैं। मेरे को तो सेक्रेटरी गार्ड लगे एक साल से। मैं सुबह 6-7 बजे जाती हूँ, शाम को 6 बजे आती हूँ मैं।
पर लगाए।
लैब उसको तो बहुत सर को लगे, वो बहुत ज़्यादा लगे बच्ची को मेरे।
कंपनी वाले क्या तो आपको आके बात करके क्या तो तसल्ली क्या तो दिए थे?
कुछ नहीं, खाली GM आके गए, बोलते हमको नहीं पता। देखो सर, हमारे कहा कि मिलना ना सर जी, हम 5 साल से मस्जिद कंपनी को दुनिया काम कर रहे हैं, क्या हम क्या उनको लाखों से रुपए मांग रहे हैं? हम गरीबों कर खा रहे, खा ले थोड़ा बहुत दवा खाने का तो करे तो हमको बस ना।
तुम्हारा नाम नाम नाम?
सलीमा बेगम।